ಆತ್ಮೀಯ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಕೂಡ ಈಗಾಗಲೇ PM KISAN ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಆಗಸ್ಟ್ 2, 2025ರಂದು ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ವಾರಣಾಸಿಯಿಂದ ಬಿಡುಗಡೆ ಮಾಡಿದರು. ಪ್ರತಿ ರೈತರ ಖಾತೆಗೂ ಕೂಡ PM KISAN ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಜಮಾ ಆಗಿದೆ. ಇದರ ಬೆನ್ನಲೆಯಲ್ಲಿ PM KISAN ಯೋಜನೆಯ 21ನೇ ಕಂತನ್ನು ಕೂಡ ಬಿಡುಗಡೆ ಮಾಡಲು ಕೇಂದ್ರ ಸರ್ಕಾರ ಸಜ್ಜಾಗಿದೆ. ಈ ದಿನಾಂಕದಂದು PM KISAN ಯೋಜನೆಯ 21ನೇ ಕಂತಿನ 2000 ರೂಪಾಯಿಗಳು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗಲಿದೆ ಅಂತೇಳಿ ಕೃಷಿ ಇಲಾಖೆ, ಅಂದ್ರೆ ಕೇಂದ್ರ ಕೃಷಿ ಇಲಾಖೆ ಮೂಲಗಳಿಂದ ತಿಳಿದು ಬಂದಿರ್ತೈತಿ. ಯಾವ ದಿನಾಂಕದಂದು PM KISAN ಯೋಜನೆಯ 21ನೇ ಕಂತಿನ ಹಣ ರೈತರ ಖಾತೆಗೆ ಜಮಾ ಆಗಲಿದೆ ಅಂತೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯೊಂದಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿರಿ. ಈ ವಿಡಿಯೋದಲ್ಲಿ ನೀಡುವಂಥ ಮಾಹಿತಿ ಸತ್ಯಾಂಶದಿಂದ ಕೂಡಿರೋದ್ರಿಂದ ಯಾವುದೇ ರೀತಿ ಸುಳ್ಳು ಮಾಹಿತಿಯನ್ನು ನೀಡ್ತಾ ಇಲ್ಲ. ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ದಿನಾಂಕದಂದು PM KISAN ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಲಿದೆ ಅಂತೇಳಿ. ಈಗಾಗಲೇ ಪ್ರತಿ ರೈತರ ಖಾತೆಯು ಕೂಡ ತಿಳಿದ ಹಾಗೆ 20ನೇ ಕಂತಿನ ಹಣ ಜಮಾ ಆಗಿದೆ. ಯಾರಿಗೆ ಜಮಾ ಆಗಿಲ್ಲ ಅಂತಹ ರೈತರು ಆದಷ್ಟು ಬೇಗನೆ ಕೆಲವೊಂದಿಷ್ಟು ದಾಖಲೆಗಳನ್ನು ಸಿದ್ಧವಾಗಿ ಇಟ್ಕೊಳ್ರಿ. ಅದನ್ನೆಲ್ಲ ಕೊನೆಯಲ್ಲಿ ಹೇಳ್ತೇನೆ ನಾನು ಏನು ಮಾಡ್ಬೇಕಂತ ಹೇಳಿ. ಆ ರೀತಿ ಮಾಡಿದ್ದೇ ಆದಲ್ಲಿ 21ನೇ ಕಂತಿನ ಜೊತೆಗೆ 20ನೇ ಕಂತಿನ 2000 ರೂಪಾಯಿಗಳು, ಒಟ್ಟಾರೆಯಾಗಿ 4000 ರೂಪಾಯಿಗಳು PM KISAN ಯೋಜನೆಯ ಹಣ ಜಮಾ ಆಗಲಿದೆ. ಇಲ್ಲಿ ನೋಡ್ಬೋದು, PM Kisan Samman Nidhi good news, 21ನೇ ಕಂತಿನ ಹಣ ಬಿಡುಗಡೆಗೆ ದಿನಾಂಕ ಫಿಕ್ಸ್. ಈ ದಿನ ಬರಲಿದೆ, ಖಾತೆಗೆ ಬರಲಿದೆ ಹಣ ಅಂತೇಳಿ, ಯಾವ ದಿನಾಂಕದಂದು ಬರಲಿದೆ ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ PM KISAN Samman Nidhi ಯೋಜನೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡೋದಾದ್ರೆ, ಭಾರತವು ಕೃಷಿ ಪ್ರಧಾನ ದೇಶವಾಗಿದೆ. ದೇಶದ ಜನಸಂಖ್ಯೆ ಗಣನೀಯ ಭಾಗವು ಕೃಷಿ ಮೇಲೆ ಅವಲಂಬಿತವಾಗಿರುವುದರಿಂದ ರೈತರು ಭಾರತದ ಆರ್ಥಿಕತೆಯ ಬೆನ್ನೆಲುಬಾಗಿದ್ದಾರೆ. ಆದ್ದರಿಂದ ಭಾರತ ಸರ್ಕಾರವು, ಅಂದರೆ ಮೋದಿ ಸರ್ಕಾರವು ರೈತರಿಗೆ ಪ್ರತಿ ವರ್ಷಕ್ಕೆ 6000 ರೂಪಾಯಿಗಳನ್ನು ಮೂರು ಕಂತುಗಳಲ್ಲಿ ನೀಡ್ತಾ ಇದ್ದಾರೆ. ಈಗಲೂ ಕೂಡ ಅರ್ಜಿಗಳು ಪ್ರಾರಂಭವಾಗಿದ್ದಾವೆ. ಯಾರು ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸೋರಿದ್ದೀರಿ ಅಂತಹ ರೈತ ಬಾಂಧವರು ಆದಷ್ಟು ಬೇಗನೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಕೂಡ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ನಿಮಗೆ ವಾರ್ಷಿಕವಾಗಿ 6000 ರೂಪಾಯಿಗಳನ್ನು ಪ್ರತಿ ಕಂತಿಗೆ 2000 ರೂಪಾಯಿಗಳಂತೆ ಮೂರು ಕಂತುಗಳಲ್ಲಿ ನೀಡಲಾಗ್ತಾ ಇದೆ. ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗ್ತಾ ಇದೆ. ನೀವು ಏನಾದರೂ ಹೊಸದಾಗಿ ಅರ್ಜಿ ಸಲ್ಲಿಸೋರಿದ್ರಂದ್ರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಹೊಲದ ಪಹಣಿ, ಹೊಲದ ಉತ್ತಾರ ಅಂತ ಕರೀತಾರಲ್ಲ ಪಹಣಿ, ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಇವು ಮೂರು ದಾಖಲಾತಿಗಳಿದ್ದರೆ ಸಾಕು, ನೀವು ಹೋಗಿ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಇನ್ನು PM KISAN ಯೋಜನೆ 21ನೇ ಕಂತಿನ ಬಿಡುಗಡೆ ಬಗ್ಗೆ ಮಾಹಿತಿಯನ್ನು ನೋಡೋದಾದ್ರೆ, PM KISAN ಯೋಜನೆ ಅಡಿಯಲ್ಲಿ ಈವರೆಗೆ 20ನೇ ಕಂತನ್ನು ಯಶಸ್ವಿಯಾಗಿ ವಿತರಿಸಲಾಗಿದೆ. ಇದರಿಂದ ದೇಶಾದ್ಯಂತ ಲಕ್ಷಾಂತರ ರೈತ ಕುಟುಂಬಗಳಿಗೆ ಆರ್ಥಿಕ ನೆರವು ಒದಗಿಸಿದೆ. ಈಗ ರೈತರು 21ನೇ ಕಂತಿನ ಹಣಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದೀರಿ. ಪ್ರತಿ ರೈತರು ಕೂಡ 21ನೇ ಕಂತಿನ ಹಣಕ್ಕಾಗಿ ಕಾತರದಂತರ ಕಾಯ್ತಾ ಇದ್ದೀರಿ. ಮಾಧ್ಯಮಗಳ ವರದಿ ಪ್ರಕಾರ, ಅಂದ್ರೆ ಕೇಂದ್ರ ಕೃಷಿ ಸಚಿವಾಲಯದ ಮಾಧ್ಯಮಗಳ ವರದಿ ಪ್ರಕಾರ 2025ರ ನವೆಂಬರ್ನಲ್ಲಿ ಅಥವಾ ಡಿಸೆಂಬರ್ನಲ್ಲಿ ಈ ಕಂತಿನ ಹಣವನ್ನು ಬಿಡುಗಡೆ ಮಾಡುವುದಾಗಿ ಮೂಲಗಳು ತಿಳಿಸಿವೆ ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ PM KISAN ಯೋಜನೆ 21ನೇ ಕಂತು ನವೆಂಬರ್ ಕೊನೆಯ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಪ್ರತಿ ರೈತರ ಖಾತೆಗೆ ಜಮಾ ಆಗಲಿದೆ ಅಂತೇಳಿ ಮಾಧ್ಯಮಗಳ ಮೂಲಕ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ದೀಪಾವಳಿ ರಜಾ ಕಾಲದ ನಂತರ ದಿನಗಳಿಗೆ ಸೀಮಿತವಾಗಿರಬಹುದು. ಆದರೆ ಸರ್ಕಾರವು ಇನ್ನೂ ಅಧಿಕೃತ ದಿನಾಂಕವನ್ನು ಘೋಷಣೆ ಮಾಡಿಲ್ಲ. ಯಾರ ಮಾತಿಗೂ ಕೂಡ ಕಿವಿಗೊಡಕೋಬೇಡ್ರಿ. ಸರ್ಕಾರ ಇದುವರೆಗೂ ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದರೂ ಕೂಡ ನವೆಂಬರ್ ಕೊನೆಯ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ನಿಮ್ಗೆ ರೈತರ ಖಾತೆಗೆ PM KISAN ಯೋಜನೆ 21ನೇ ಕಂತು ಬರುವುದು ಬಹುತೇಕ ಖಚಿತ ಅಂತ ಹೇಳ್ಬೋದು. ಆರ್ಥಿಕ ಸಹಾಯವನ್ನು ಸಕಾಲದಲ್ಲಿ ಪಡೆಯಲು ಸಿದ್ಧರಾಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಯಾರಿಗೆ 20ನೇ ಕಂತಿನ ಹಣ ಜಮಾ ಆಗಿಲ್ಲ ಅಥವಾ ಹಿಂದಿನ ಕಂತುಗಳು ಸ್ಟಾಪ್ ಆಗಿದಾವ ಅಂತಹ ರೈತರು, ಜೊತೆಗೆ ಯಾರಾದರೂ ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸುವಂಥ ರೈತರು ಏನೆಲ್ಲ ಮಾಡಬೇಕಂತ ನೋಡೋದಾದ್ರೆ eKYCಯನ್ನು ಪೂರ್ಣಗೊಳಿಸಿರಬೇಕಾಗತ್ತೆ. ರೈತರು ತಮ್ಮ ಆಧಾರ್ ಕಾರ್ಡ್ನೊಂದಿಗೆ eKYC ಪೂರ್ಣಗೊಳಿಸಬೇಕು. ಇದನ್ನು ಆನ್ಲೈನ್ ಅಥವಾ ಸಮೀಪದ CSC ಸೆಂಟರ್ನಲ್ಲೂ ಮಾಡ್ಬೋದು ಅಥವಾ ನಿಮ್ಮ ಮೊಬೈಲ್ ಮೂಲಕವೂ ಕೂಡ ಮಾಡ್ಕೊಳ್ಬೋದು. ಜೊತೆಗೆ ಭೂ ದಾಖಲೆಗಳ ಪರಿಶೀಲನೆ, ಅಂದರೆ ಈಗೆಲ್ಲ ಭೂ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡೋದ್ರಿಂದ ಎಲ್ಲ ಭೂ ದಾಖಲೆಗಳು ಕರೆಕ್ಟ್ ಆಗಿದ್ದಾವಾ ಇಲ್ವಾ ಅಂತೇಳಿ ನೀವು ಭೂ ದಾಖಲಾ ಜಾಲತಾಣದೊಂದಿಗೆ ಸಂಯೋಜಿಸಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಹೆಸರು ಏನಾದರೂ ತಿದ್ದುಪಡಿ ಆಗಿದೆ ಅಥವಾ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಲ್ವಾ, ಪ್ಯಾನ್ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಲ್ಲ, ಈ ಎಲ್ಲ ಮಾಹಿತಿಯನ್ನು ನೋಡ್ಕೊಳ್ಬೇಕು. ಆಧಾರ್ ಜೋಡಣೆ, ರೈತರು ಬ್ಯಾಂಕ್ ಖಾತೆಯನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಬೇಕು. ಇದರಿಂದ ಹಣವನ್ನು ನೇರವಾಗಿ ಜಮಾ ಮಾಡ್ಬೋದು ಅಂತ ಹೇಳಿದ್ದಾರೆ. ಅಂದರೆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಎರಡನ್ನೂ ಕೂಡ ಸರಿಯಾಗಿ ಜೋಡಣೆ ಮಾಡ್ಕೊರಿ. ಇಲ್ಲದೆ ಹೋದರೆ ನಿಮ್ಗೆ PM KISAN ಯೋಜನೆ ಹಣ ಜಮಾ ಆಗುವುದಿಲ್ಲ. ಸರಿಯಾದ ದಾಖಲೆಗಳು ಅಂದರೆ ಪ್ರತಿಯೊಂದು ದಾಖಲೆಗಳಲ್ಲೂ ಕೂಡ ನಿಮ್ಮ ಹೆಸರು ನವೀಕರಿಸಬೇಕಾಗತ್ತೆ. ಅಂದರೆ ಆಧಾರ್ ಕಾರ್ಡ್ನಲ್ಲಿ ಸೇಮ್ ಇರಬೇಕು, ಹಾಗೆ ನಿಮ್ಮ ಹೊಲದ ಉತ್ತಾರಿನಲ್ಲಿ ಕೂಡ ನಿಮ್ಮ ಹೆಸರು ಸೇಮ್ ಆಗಿದ್ದರೆ ಮಾತ್ರ ನಿಮ್ಗೆ PM KISAN ಯೋಜನೆ ಹಣ ಜಮಾ ಆಗಲಿದೆ. ಯಾರ್ಯಾಗೆಲ್ಲ PM KISAN ಯೋಜನೆ 20ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತಹ ರೈತರು ಈ ಎಲ್ಲ ದಾಖಲೆಗಳನ್ನು ಸರಿಪಡಿಸ್ಕೊಂಡಿದ್ದೇ ಆದಲ್ಲಿ ನಿಮಗೆ PM KISAN ಯೋಜನೆಯ 21ನೇ ಕಂತಿನ ಹಣದ ಜೊತೆಗೆ ಹೆಚ್ಚುವರಿಯಾಗಿ 2000 ರೂಪಾಯಿಗಳು, ಒಟ್ಟಾರೆಯಾಗಿ 4000 ರೂಪಾಯಿಗಳನ್ನು ನವೆಂಬರ್ ಕೊನೆಯ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ನಿಮಗೆ ಜಮಾ ಆಗಲಿದೆ. ಜೊತೆಗೆ 21ನೇ ಕಂತು ಯಾರಿಗೆ ಬರುತ್ತಂದ್ರೆ ಅವರಿಗೂ ಕೂಡ ಎಲ್ಲ ದಾಖಲೆಗಳು ಸರಿ ಇದ್ದಂಥ ರೈತರಿಗೆ ನವೆಂಬರ್ ಕೊನೆಯ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಪ್ರತಿ ರೈತರ ಖಾತೆಯು ಕೂಡ PM KISAN ಯೋಜನೆ ಹಣ ಜಮಾ ಆಗಲಿದೆ ಅಂತ ಹೇಳ್ತಾ, ಇದು PM KISAN ಯೋಜನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಮಾಹಿತಿ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.